ಮುಧೋಳ ಅಂದ ತಕ್ಷಣ ನೆನಪಾಗೋದು ರನ್ನನ ನಾಡು ಮುಧೋಳ. ಈ ಮುಧೋಳದಲ್ಲಿ ಕಳೆದ 6 ವರ್ಷಗಳಿಂದ ರನ್ನ ವೈಭವ ಆಗಬೇಕು ಅಂತ ಹಲವಾರು ಕಲಾವಿದರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಕವಿಗಳಾಗಿರ್ಬೋದು ಆಗ್ರಹ ಮಾಡ್ತಿದ್ದಾರೆ. 2018ರಲ್ಲಿ ರನ್ನ ವೈಭವ ಆಗಿತ್ತು. ಆದರೆ 2025ರಲ್ಲಿ ಮತ್ತೆ ರನ್ನ ವೈಭವನ ಮಾಡಬೇಕಂತ ಈಗಾಗಲೇ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ಅದರ ಪ್ರಯುಕ್ತವಾಗಿ ಈಗಾಗಲೇ ತಾಲೂಕಾ ಮಟ್ಟದಲ್ಲಿ ಸಾಕಷ್ಟು ಒಂದು ಮೀಟಿಂಗ್ ಆಗಿರ್ಬೋದು, ಒಂದು ಚರ್ಚೆ ಕೂಡ ಪ್ರಾರಂಭವಾಗಿದೆ. ಅದರಲ್ಲೂ ಪ್ರಮುಖವಾಗಿ ರನ್ನ ವೈಭವದ ಅಂದರೆ ಒಂದು ಎಲ್ಲ ಜವಾಬ್ದಾರಿನ ಹೊತ್ತು ನಿಂತು ಮಾಡುವಂಥ ರನ್ನ ಪ್ರತಿಷ್ಠಾಪನಾ ಸದಸ್ಯರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬೆಳಗಲಿಯ ಬೆಳಕು ಅಂತಲೇ ಇವರು ಭಾರಿ ಫೇಮಸ್ಸು. ಗುರುಗಳನ್ನ ಮಾತಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಸರ್, ಕಳೆದ 6 ವರ್ಷಗಳಿಂದ ರನ್ನ ವೈಭವ ಆಗಿಲ್ಲ. 2025 ಫೆಬ್ರವರಿ 22, 23, 24 ರನ್ನ ವೈಭವ ದಿನಾಂಕನ ಪ್ರಕಟ ಮಾಡಿದೆ ಸರ್ಕಾರ. ರನ್ನ ವೈಭವ ಅಂದ ತಕ್ಷಣ ನೆನಪಾಗೋದೇ ಮುಧೋಳ. ಈ ರನ್ನ ವೈಭವದ ಬಗ್ಗೆ ನಿಮ್ಮದು ಅಭಿಪ್ರಾಯ ಮೊದಲಿಗೆ ಸರ್.
ಬಹುತೇಕ ಕರ್ನಾಟಕ ರಾಜ್ಯದೊಳಗೆ ಅನೇಕ ಉತ್ಸವಗಳು, ವೈಭವಗಳು ನಡೀತಾವ. ಅದರೊಳಗೆ ವಿಶೇಷ ಅಂತಂದ್ರೆ ಈ ಒಂದು ನಮ್ಮ ನಾಡಿಗೆ ಸಾಹಿತ್ಯ ಲೋಕಕ್ಕನ ಒಂದು ಶ್ರೇಷ್ಠತೆಯನ್ನು ಕೊಟ್ಟವರು ಅಂತಂದ್ರೆ ನಮ್ಮ ಕವಿಚಕ್ರವರ್ತಿ ರನ್ನ. ಅವರ ಹೆಸರಿನಲ್ಲಿ ಬಹಳಷ್ಟು ದಿನಗಳಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ರನ್ನ ಉತ್ಸವ. ಈ ರನ್ನ ಉತ್ಸವ ಕೆಲವೊಂದು ದಿನಗಳ ಹಿಂದೆ ಅದು ತಡೆಯಾಗಿತ್ತು. ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಸಚಿವರಾಗಿರ್ತಕ್ಕಂಥ RB Timmapur ಸಾಹೇಬರು ಈ ವರ್ಷ ರನ್ನ ಉತ್ಸವವನ್ನು ಮಾಡಲೇಬೇಕು, ರನ್ನನಿಗೆ ಈ ಭಾಗದಲ್ಲಿ ಗೌರವವನ್ನು ನಾವು ಕೊಡಲೇಬೇಕು ಅಂತಕ್ಕಂಥ ಉತ್ಸಾಹದಿಂದ ರನ್ನ ವೈಭವವನ್ನು ಮಾಡಲಿಕ್ಕೆ ಫೆಬ್ರವರಿ 22, 23, 24ರಂದು ಸರ್ಕಾರದ ಘೋಷಣೆಯೊಂದಿಗೆ ನಿರ್ಧರಿಸಿದ್ದಾರೆ. ಅದ್ರ ಜೊತೆಗೆ ಒಂದು ದಿನ ಬೆಳಗಲಿಯಲ್ಲಿ, 2 ದಿನ ಮುಧೋಳದಲ್ಲಿ ರನ್ನ ಉತ್ಸವವನ್ನು ಮಾಡಬೇಕಂತೇಳಿ ನಿರ್ಣಯ ಮಾಡಿದ್ದಾರೆ. ಈಗ ಕೆಲವೊಂದು ದಿನಗಳ ಹಿಂದೆ DC ಅವ್ರ ಜೊತೆಗೆ ನಮ್ಮನ್ನು ಮೀಟಿಂಗ್ ಕರೆದಾಗ ನಾವು ಹೋಗಿ ಪೂರ್ವಭಾವಿಯಾಗಿ ಏನೇನು ಮಾಡಬೇಕು, ಏನೇನಿಲ್ಲ ಎಲ್ಲವುಗಳನ್ನು DC ಅವ್ರ ಜೊತೆಗೆ, ಮಾನ್ಯ ಜಿಲ್ಲಾಧಿಕಾರಿ ಜೊತೆಗೆ ನಿರ್ಣಯವನ್ನು ಮಾಡಿದ್ದೇವೆ. ಇವತ್ತು ವಿಶೇಷವಾಗಿ ತಾಲೂಕಾ ಆಡಳಿತ ಭವನದಲ್ಲಿ ತಹಸೀಲ್ದಾರ್ ಅವರು, ಅದ್ರ ಜೊತೆಗೆ AC ಅವ್ರ ಜೊತೆಗೆ ಒಂದು ಮೀಟಿಂಗ್ ಇತ್ತು. ಮೀಟಿಂಗ್ನಲ್ಲಿ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಇದ್ದರು. ಯಾವ್ಯಾವ ಅಧಿಕಾರಿಗಳು ಏನೇನು ಜವಾಬ್ದಾರಿ ತಗೋಬೇಕು ಅಂತಕ್ಕಂಥದ್ದನ್ನು ನಿರ್ಣಯ ಮಾಡಿದರು. ಅದ್ರ ಜೊತೆಗೆ ಈ ನಡೆಯತಕ್ಕಂಥ ಇದು ರನ್ನ ಉತ್ಸವ ಅಂತಂದ್ರೆ ರಾಜ್ಯದ ಉತ್ಸವ. ಇದು ಕೇವಲ ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ ಸೀಮಿತ ಆದದ್ದಲ್ಲ, ರಾಜ್ಯದ ಉತ್ಸವ. ಇಲ್ಲಿ ರಾಜ್ಯದ ಕಲಾವಿದರು ಬರ್ತಾರೆ, ರಾಜ್ಯದ ಕವಿಗಳು ಬರ್ತಾರೆ. ಅವರೆಲ್ಲರನ್ನ ಇಲ್ಲಿ ಆಹ್ವಾನ ಮಾಡಿಕೊಂಡು ವಿಶೇಷವಾಗಿ ಈ ರನ್ನ ಉತ್ಸವವನ್ನು ಮಾಡಬೇಕಂತ ತಿಳ್ಕೊಂಡು ಜಿಲ್ಲಾಧಿಕಾರಿಗಳು ಮತ್ತು ನಾವು ರನ್ನ ಪ್ರತಿಷ್ಠಾನದವರು ಎಲ್ಲರೂ ನಿರ್ಣಯ ಮಾಡಿದ್ದೇವೆ. ಅದ್ರ ಜೊತೆಗೆ ಒಂದು ಸಂಸ್ಮರಣ ಗ್ರಂಥವನ್ನು ಕೂಡ ಸಂಚಿಕೆ, ಸ್ಮರಣ ಸಂಚಿಕೆಯನ್ನು ಮಾಡುವುದನ್ನು ನಿರ್ಣಯ ಮಾಡಿದ್ದೇವೆ. ಆ ಸ್ಮರಣ ಸಂಚಿಕೆಯಲ್ಲಿ ನಮ್ಮ ಎಲ್ಲ ವಿದ್ವಾಂಸರನ್ನು ತೆಗೆದುಕೊಂಡು ಅದು ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಮಾದರಿ ಆಗತಕ್ಕಂಥ ಒಂದು ಸ್ಮರಣ ಸಂಚಿಕೆ ಆಗಬೇಕು ಅಂತ ತಿಳ್ಕೊಂಡು ಜಿಲ್ಲಾಧಿಕಾರಿಗಳಿಗೆ ಮತ್ತು AC ಅವರಿಗೆ ನಾವು ಈಗಾಗಲೇ ಮಾತಾಡಿದ್ದೀವಿ. ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆ ಶಾಲೆಗಳಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಾಗಿರ್ಬೋದು, ಇನ್ನುಳಿದ ಎಲ್ಲ ಶಾಲೆಗಳಲ್ಲಿ ಈ ರನ್ನ ಉತ್ಸವದ ಪೂರ್ವಭಾವಿಯಾಗಿ ಒಂದು ರಸಪ್ರಶ್ನೆ ಕಾರ್ಯಕ್ರಮಗಳು ರನ್ನನ ಬಗ್ಗೆ ಆಗಿರ್ಬೋದು, ಇನ್ನುಳಿದ ಎಲ್ಲ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ರನ್ನನ ಬಗ್ಗೆ ಒಂದು ಅವೇರ್ನೆಸ್ ಬರಲಿ, ಅದ್ರ ಬಗ್ಗೆ ಗೊತ್ತಾಗಲಿ ಅಂತ ತಿಳ್ಕೊಂಡು ರನ್ನನ ಬಗ್ಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಮಾಡಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ AC ಅವರಿಗೂ ನಾವು ಮಾತಾಡಿದ್ದೀವಿ. ಅದ್ರ ಜೊತೆ ಇನ್ನೂ ಕಾರ್ಯಕ್ರಮಗಳು ಇನ್ನು ಮುಂದೆ ಅದು ಪ್ರಾರಂಭದ ಹಂತದಲ್ಲಿ ಇದೆ. ಇನ್ನೂ ಅನೇಕ ಮೀಟಿಂಗ್ಗಳನ್ನು ಕೂಡಿ ಏನು ನಿರ್ಣಯ ಮಾಡಬೇಕು ಅನ್ನೋದನ್ನು ನಾವು ಮತ್ತೆ ಮುಂದೆ ನೋಡ್ತೀವಿ.
ಅಂದ್ರೆ ಪ್ರತಿ ವರ್ಷ ಕೂಡ ನಾವು ಕಂಡಂಗೆ ಒಂದು ರನ್ನ ರಥ ಅಂತ ರೆಡಿ ಮಾಡ್ತಾರೆ, ಪ್ರತಿ ಹಳ್ಳಿಗಳಿಗೂ ಕಳಿಸುವಂಥ ವ್ಯವಸ್ಥೆನ ನಾವು ಚಿಕ್ಕವರೆಲ್ಲ ಇದ್ದಾಗ ನೋಡಿದ್ದೀವಿ. ಈ ವರ್ಷ ರನ್ನ ರಥನ ರೆಡಿ ಮಾಡಿ ಅಂದರೆ ಹಳ್ಳಿಗಳಿಗೆ ಮುಟ್ಸುವಂಥ ಕಾರ್ಯ ಮಾಡ್ತಿದ್ದಾರೆ ಗುರುಗಳು, ಅದ್ರ ಬಗ್ಗೆ
ಅದ್ರ ಬಗ್ಗೆ ನಾವು DC ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು AC ಅವರಿಗೆ ಮಾತಾಡಿದ್ದೀವಿ. ಪ್ರತಿ ವರ್ಷ ರನ್ನ ರಥವನ್ನು ಮಾಡ್ತಾ ಇದ್ದೀವಲ್ಲ, ಹಾಗೆ ರನ್ನ ರಥವನ್ನು ಮಾಡಬೇಕು. ಅದು ಇಲ್ಲೇ ಹಳ್ಳಿಗಳಿಗೆ ಹೋಗಿ ಬರೋದಕ್ಕಿಂತಲೂ ಈ ಸಲ ವಿಧಾನಸೌಧದಿಂದ, ಬೆಂಗಳೂರಿನಲ್ಲಿ ವಿಧಾನಸೌಧದಿಂದ ಆ ರನ್ನ ರಥವನ್ನು ಪ್ರಾರಂಭ ಮಾಡಿ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಅದನ್ನು ಎಲ್ಲ ಕಡೆಗೆ ಹಾಯಿಸ್ಕೊಂಡು ಬಂದು, ಅಂದ್ರೆ ರನ್ನಂದೊಂದು ರಾಜ್ಯದ ತುಂಬ ಅವೇರ್ನೆಸ್ ಅದರ ಪರಿಚಯ ಆಗ್ಬೇಕಂತ ತಿಳ್ಕೊಂಡು ವಿಧಾನಸೌಧದಿಂದನೇ ಪ್ರಾರಂಭ ಮಾಡಿ ಆ ಪ್ರಾರಂಭದ ದಿನ ಅದು ರನ್ ಬೆಳಗಲಿಗೆ ಬರಬೇಕು. ಆ ರೀತಿ ರನ್ನನ ಒಂದು ರಥವನ್ನು ವಿಶೇಷ ಮಾದರಿಯೊಳಗೆ ಅದನ್ನು ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೇವೆ.
ಅಂದ್ರೆ 2025ರ ರನ್ ವೈಭವ, ರನ್ ಉತ್ಸವ ಯಾವ ಥರನಾಗಿದೆ, ಏನು ವಿಶೇಷ ಒಳಗೊಂಡಿರುತ್ತೆ ಗುರುಗಳು ಈ ಸಲ?
ಈ ಸಲ ಪ್ರತಿ ಸಲ ಒಂದು ವಿಶೇಷತೆ ಇರ್ತದೆ. ಈ ಸಲ ರನ್ನ ವೈಭವ ಏನು ವಿಶೇಷ ಅಂತಂದ್ರೆ ರಾಜ್ಯದ ವಿಶೇಷ ಕಲಾವಿದರನ್ನು, ವಿಶೇಷ ಕವಿಗಳನ್ನು, ಅದು ಈ ನಮ್ಮ ನಾಡಿಗೆ, ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ಯುವಕರಿಗೆ, ತರುಣರಿಗೆ ಒಂದು ಸಂದೇಶ ಹೋಗಬೇಕು. ಒಂದು ಸಾಹಿತ್ಯದ ಸಂದೇಶ, ಒಂದು ಆಧ್ಯಾತ್ಮಿಕ ಸಂದೇಶ, ಒಂದು ಸಂಸ್ಕೃತಿಯ ಸಂದೇಶ ಅದು ವಿಶೇಷವಾಗಿ ಹೋಗಬೇಕು. ಅದನ್ನು ನಾವು ಈ ಸಾರಿ ನಾವು ಆ ಕಾರ್ಯಕ್ರಮದಲ್ಲಿ ನಿರ್ಧಾರ ಮಾಡ್ಕೊಂಡಿದ್ದೀವಿ.
2025ರ ರನ್ ವೈಭವನ ಎಲ್ಲರೂ ಕೂಡ ಈ ವರ್ಷ ಕಣ್ ತುಂಬ್ಕೋಬೇಕಂತ ಹೇಳ್ತಾ ಇದ್ದಾರೆ.
ಎಲ್ಲರೂ ಈ ನಮ್ಮ ಭಾಗದ ಜನ ಪುಣ್ಯವಂತರು. ಯಾಕಂದ್ರೆ ರನ್ನನ ಒಂದು ನಾಡಿನವ್ರು ನಾವೆಲ್ಲ. ರನ್ನನ ನಾಡಿನಲ್ಲಿ ನಾವು ಹುಟ್ಟಬೇಕು ಅಂತಂದ್ರೆ ಪುಣ್ಯ ಮಾಡಿದವ್ರಿಗೆ ಮಾತ್ರ ಇಲ್ಲಿ ಜನಿಸಲಿಕ್ಕೆ ಸಾಧ್ಯ. ಅಂಥ ರನ್ನನ ನಾಡಿನಲ್ಲಿ ನಾವೆಲ್ಲ ಹುಟ್ಟಿವಂತಂದ್ರೆ ನಮ್ಮೆಲ್ಲರ ಹೆಮ್ಮೆ. ಆ ರೀತಿಯೊಳಗೆ ಈ ರನ್ನ ವೈಭವವನ್ನು ಕೇವಲ ಜಿಲ್ಲಾಧಿಕಾರಿಗಳು, ಅಧಿಕಾರಿಗಳು ಅಷ್ಟೇ ಅಲ್ಲ, ಪ್ರತಿಷ್ಠಾನದ ಸದಸ್ಯರಲ್ಲ, ಪ್ರತಿ ನಮ್ಮ ಜಿಲ್ಲೆಯ ಮನೆ ಮನೆಯ ಒಬ್ಬ ವಿದ್ಯಾರ್ಥಿ, ಮನೆ ಮನೆಯ ಒಬ್ಬ ಹೆಣ್ಣು ಮಗಳು, ತಾಯಿ, ಒಬ್ಬ ಹಿರಿಯರು ಎಲ್ಲರೂ ಇದನ್ನು ನಮ್ಮ ಮನೆಯ ಉತ್ಸವ ಅನ್ನುವ ರೀತಿಯೊಳಗೆ ನಾವು ಉತ್ಸವವನ್ನು ಈ ಮಾಡೇ ತೋರಿಸ್ತೇವೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
2025ರ ರನ್ ಉತ್ಸವ ಭಾರಿ ವಿಜೃಂಭಣೆಯಿಂದ ಜರುಗಲಿದೆ ಅಂತ ಪೂಜ್ಯರು ಈಗಾಗಲೇ ಹೇಳಿದ್ದಾರೆ. ಒಟ್ಟಾರೆಯಾಗಿ ಇದೇ ಫೆಬ್ರವರಿ 22, 23, 24ರಲ್ಲಿ 3 ದಿನಗಳ ಕಾಲ ರನ್ ವೈಭವ ಗತ ವೈಭವವನ್ನು ಮತ್ತೆ ಸಾರಲಿದೆ. ಈ ಕಾರ್ಯಕ್ರಮದ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
Victory Digital Recording Studio Mudhol. ಉತ್ತರ ಕರ್ನಾಟಕದಲ್ಲಿಯೇ ವಿಭಿನ್ನ ಪ್ರಯತ್ನದೊಂದಿಗೆ ಬೆಸ್ಟ್ ಕ್ವಾಲಿಟಿಯ ರೆಕಾರ್ಡಿಂಗ್ ಸ್ಟುಡಿಯೋ ಇದೀಗ ಮುಧೋಳ ನಗರದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ ಕರೋಕೆ ಸಾಂಗ್ ರೆಕಾರ್ಡಿಂಗ್ ಮತ್ತು ಲೈವ್ ರೆಕಾರ್ಡಿಂಗ್ ಹಾಗೂ ಡಿಜೆ ಸಾಂಗ್ ರೆಕಾರ್ಡಿಂಗ್ ಸೌಲಭ್ಯವಿದೆ. ಅಲ್ಲದೆ ಶುಭ ಸಮಾರಂಭಗಳಿಗೆ ಲೈವ್ ಆರ್ಕೆಸ್ಟ್ರಾ ಕೂಡ ಲಭ್ಯವಿದೆ. ಮಧುರ ಸುಮಧುರ ಸಂಗೀತದ ಕ್ಷಣ ನಿಮ್ಮದಾಗಿಸಿಕೊಳ್ಳೋಕೆ ಇಂದೇ ಸಂಪರ್ಕಿಸಿ Victory Digital Recording Studio, Ranna Circle ಹತ್ತಿರ, ರನ್ ಟಿವಿ ಆಫೀಸ್ ಕೆಳಗಡೆ, ಪುಂಡೆ building, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.